ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Kavitha Sridhar. Welcome to my vlog Sri Kavi vlogs Kannada. ಎಲ್ಲರಿಗೂ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಈ ದಿನ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಹೇಳುವಂಥದ್ದು ಒಳ್ಳೇದಂತ ಅನಿಸುತ್ತೆ. ಯಾಕೆಂದರೆ ನಮ್ಮ ಜೀವನ ಏನು ಸುಗಮವಾಗಿ ನಡೀತಿದೆ, ಇದ್ರ ಹಿಂದೆ ತುಂಬ ಜನರ ಪರಿಶ್ರಮ ಇದೆ. ನಮಗೆ ಗೊತ್ತಿರುವಂಥದ್ದು ಕೆಲವರಾದರೆ, ನಾವು ಹಾಕೊಳ್ಳೋ ಬಟ್ಟೆಯಿಂದ ಹಿಡಿದು ನಾವು ತಿನ್ನೋ ಊಟದ ತನಕನೂ ಕೂಡ ಒಬ್ಬರಲ್ಲ ಒಬ್ರದ್ದು ಪಾತ್ರ ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರನೇ ಎಲ್ಲರಿಗೂ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಒಬ್ಬ ರೈತ ದುಡಿಯಲಿಲ್ಲ ಅಂದರೆ ಊಟ ಸಿಗಲ್ಲ. ಒಬ್ಬ ಸೈನಿಕ ನಮ್ಮನ್ನು ಕಾಯಲಿಲ್ಲ ಅಂದರೆ ನಮ್ಮ ಜೀವನದಲ್ಲೇ ಆಗಿರಬಹುದು, ನಮ್ಮ ದೇಶದಲ್ಲೇ ಆಗಿರಬಹುದು, ಸುಭದ್ರತೆ ಅನ್ನೋದೇ ಇರೋದಿಲ್ಲ. ಹಾಗೆ ಕೂಡ ಒಬ್ಬ ಕಸ ಗುಡಿಸೋನಿಂದ ಹಿಡಿದು ಒಬ್ಬ ಮೋರಿ ಕ್ಲೀನ್ ಮಾಡೋನೇ ಆಗಿರಬಹುದು, ಅಥವಾ ಒಬ್ಬ ದರ್ಜಿನೇ ಆಗಿರ್ಬೋದು, ಅಥವಾ ಒಬ್ಬ ಗುಮಾಸ್ತನೇ ಆಗಿರಬಹುದು, ಅಥವಾ ಒಬ್ಬ ರೈಲ್ವೆ ಗಾರ್ಡ್ ಆಗಿರಬಹುದು, ಒಬ್ಬ ಪೊಲೀಸ್ ಆಗಿರಬಹುದು, ಎಲ್ಲರೂ ಕೂಡ ಅವ್ರದ್ದೇ ಆದಂತಹ ಪಾತ್ರನ ವಹಿಸ್ಕೊಂಡು ಅವ್ರ ಕೆಲಸನ ಅವರು ಅಚ್ಚುಕಟ್ಟಾಗಿ ಮಾಡ್ತಿರೋದ್ರಿಂದನೇ ನಮ್ಮ ಜೀವನ ಇಷ್ಟು ಸುಗಮವಾಗಿ ನಡೀತಾ ಇರುವಂಥದ್ದು. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ದಿನ ಈ ದಿನ ಅನ್ನೋದು ತುಂಬ ಪ್ರ ತುಂಬ ಮರ್ಯಾದೆನ ಸೂಚಿಸುವಂತಹ ದಿನ. ಇಂಥ ಅದೃಷ್ಟ ಎಲ್ಲರಿಗೂ ಸಿಗೋದಿಲ್ಲ. ನಮಗೆ ಅವ್ರಿಗೆ ಆರೈಕೆಗಳನ್ನ, ಶುಭಾಶಯಗಳನ್ನ ತಿಳಿಸೋದ್ರಿಂದ ನಮಗೂ ನಾವು ಅವರಿಂದ ಪಡ್ಕೊಳ್ತಿರುವಂತಹ ಸೇವೆಗಳಿಗೆ ಒಂದು ಗೌರವನ ಕೊಟ್ಟ ಹಾಗಾಗುತ್ತೆ. ಅದಕ್ಕೋಸ್ಕರ ಕೂಡ ನಾವು ಇವತ್ತು ಅವ್ರುಗಳಿಗೆ ವಿಶ್ ಮಾಡಬೇಕು. ರೈತ ಹೊಲ ಉಳ್ಳಿಲ್ಲ ಅಂದರೆ ಅಥವಾ ನೇಗಿಲು ಹಿಡಿಲಿಲ್ಲ ಅಂದಿದ್ರೆ ಇವತ್ತು ನಾವು ಊಟ ಮಾಡ್ತಿದ್ದೀವಿ, ಏನು ಊಟ ತಿಂತೀವಿಯೋ ಅದು ಯಾವುದೇ ಕಾರಣಕ್ಕೂ ಸಿಗ್ತಾನೆ ಇರಲಿಲ್ಲ. ಸೊ ಫಸ್ಟು ನಾವು ನಮಿಸ್ಬೇಕಾಗಿರುವಂಥದ್ದು ನಮ್ಮ ರೈತರಿಗೆ. ನಾವು ರೈತರಾಗಿ ನಮಗೆ ಅದು ತುಂಬ ಖುಷಿ ಕೊಡುವಂತಹ ವಿಷಯ. ಯಾ ಇಡೀ ದೇಶದಲ್ಲಿ ಏನೇ ಇರಬಹುದು, ಬಟ್ ಒಬ್ಬ ರೈತ ಜನಗಳಿಗೆ ಕೊಡುವಂಥದ್ದು, ಇಡೀ ದೇಶಕ್ಕೆ ಕೊಡುವಂಥದ್ದು ತುಂಬ ಕೊಡುಗೆ, ತುಂಬ ವಿಸ್ಮಯವಾದದ್ದು ಮತ್ತು ಅವಿಸ್ಮರಣೀಯವಾಗಿರುವಂಥದ್ದು. ಆತನ ಪರಿಶ್ರಮ ನಮ್ಗಳಿಗೆಲ್ಲ ಇವತ್ತು ಅನ್ನವಾಗಿ ನಮ್ಮ ಮುಂದೆ ನಿಂತು ಕೂತಿದೆ. ಸೊ ಅದಕ್ಕೋಸ್ಕರ ನಾವು ಅವನಿಗೆ ಫಸ್ಟು ನಮಿಸ್ಬೇಕು. ನಂತರ ಎರಡನೇ ಸೆಲ್ಯೂಟ್ ಬಂದು ನಮ್ಮ ದೇಶ ಕಾಯುವಂಥ ಸೈನಿಕರಿಗೆ. ಅವ್ರ ರಕ್ಷಣೆ ನಮಗಿಲ್ಲ ಅಂದಿದ್ರೆ ಮೋಸ್ಟ್ಲಿ ನಮ್ಮ ದೇಶದಲ್ಲಿ ಇಷ್ಟು ಸ್ವತಂತ್ರವಾಗಿ ಹೆಣ್ಮಕ್ಳೇ ಆಗಿರಬಹುದು ಅಥವಾ ಯಾವುದೇ ಒಬ್ಬ ಮನುಷ್ಯನೇ ಆಗಿರಬಹುದು, ಇಷ್ಟು ನಿರ ಸ್ವತಂತ್ರವಾಗಿರೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಅದಕ್ಕೋಸ್ಕರ ಎರಡನೇ ಸೆಲ್ಯೂಟ್ ಬಂದು ನಮ್ಮ ಸೈನಿಕರಿಗೆ. ಆ್ಯಕ್ಚುಲಿ ಸೈನಿಕರು ಮತ್ತು ರೈತರು ಇಬ್ಬರೂ ಒಂದೇ ಸಮಾನರಾದರು. ಸೈನಿಕ ಅಂದರೆ ನೆಮ್ಮದಿ ಇಲ್ಲ, ರೈತ ಇಲ್ಲ ಅಂದರೆ ಊಟನೇ ಇರಲ್ಲ. ಸೊ ಅದಕ್ಕೋಸ್ಕರ ಮೂರನೇ ಬಂದು ನಮ್ಮ ಡಾಕ್ಟರ್ಸ್ಗಳಿಗೆ. ಇವತ್ತು ನಾವು ಏನು ಹೆಲ್ತಿಯಾಗಿದ್ದೀವೋ, ಕೋವಿಡ್ ಟೈಮಲ್ಲೆಲ್ಲ ಸಹಾಯ ಮಾಡಿದಂತಹ ಡಾಕ್ಟರ್ಸ್ಗೆ ಹಾಗೂ ನರ್ಸ್ಗಳಿಗೆ ಕೂಡ ನಾವು ಈ ದಿನ ಅವ್ರನ್ನ ಕೂಡ ನೆನೆಸ್ಕೋಬೇಕಾಗುತ್ತೆ. ಅವ್ರುಗಳ ಸೇವೆ ಇಲ್ಲ ಅಂದಿದ್ರೆ ನಾವು ಇಷ್ಟು ಆರೋಗ್ಯವಾಗಿ ಇರೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ ಅವ್ರುಗಳಿಗೆ ನೆಕ್ಸ್ಟು ಕಸ ಗುಡಿಸುವಂತಹ ಪೌರ ಕಾರ್ಮಿಕರುಗಳಿಗೆ ನಾವು ಈ ದಿನ ನಮಿಸ್ಬೇಕು. ಏನು ಅಂದರೆ ನಮ್ಮ ಸಿಟಿ ಆಗಿರಬಹುದು ಎಷ್ಟು ಕ್ಲೀನಾಗಿ ಇರೋದಕ್ಕೆ ಸಾಧ್ಯವಾಗಿರೋದೇ ಪೌರ ಕಾರ್ಮಿಕರಿಂದ. ಸೊ ಅವ್ರಿಗೂ ಕೂಡ ನಾವು ಸೆಲ್ಯೂಟ್ ಮಾಡಬೇಕು. ಆ್ಯಂಡ್ ಇನ್ನೂ ಏನೇನು ಕೆಲಸ ಮಾಡ್ತಿದ್ದೀರೋ, ಈಗ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿರೋ ಸ್ತ್ರೀಯರಾಗಿರಬಹುದು, ಮಹಿಳೆಯರಾಗಿರಬಹುದು, ಅಥವಾ ಆಶಾ ಕಾರ್ಯಕರ್ತರಾಗಿರ್ಬಹುದು, ಅಂಗನವಾಡಿ ವರ್ಕರ್ಸ್ ಆಗಿರಬಹುದು, ಸ್ಕೂಲ್ ಟೀಚರ್ಸ್, ನಾವು ಮರ್ತೇ ಹೋಗಿದೆ ನೋಡಿ, ಸ್ಕೂಲ್ ಟೀಚರ್ಸ್ ಆಗಿರಬಹುದು, ಅವರು ಕೂಡ ಒಂದು ರೀತಿ ಕಾರ್ಮಿಕರೇ. ಬಟ್ ಅವ್ರುಗಳಿಲ್ಲ ಅಂದಿದ್ರೆ ಇವತ್ತು ನಾವುಗಳು ಏನಿದ್ದೀವಿ, ನಮ್ಮ ಭವಿಷ್ಯ ಕೂಡ ಕತ್ತಲೆ ಆಗಿರ್ತಿತ್ತು. ಅಕ್ಷರನೇ ಕಾರಣ, ಅಕ್ಷರನೇ ಒಬ್ಬ ಜೀವನ ಮನುಷ್ಯನಿಗೆ ಜೀವನದಲ್ಲಿ ಎಲ್ಲನೂ ತಂದುಕೊಡುವಂತಹದ್ದು. ಆತ ಏನೇ ಗಳಿಸಿದ್ರು ಕೂಡ ಅದು ವಿದ್ಯೆ ಮೂಲಕ ಮಾತ್ರನೇ. ಸೊ ಅದಕ್ಕೋಸ್ಕರ ಶಿಕ್ಷಕರಿಗೆ ಫಸ್ಟ್ ಆಫ್ ಆಲ್ ನಾವು thanks ಹೇಳಬೇಕು. ಅದೇ ರೀತಿ ವರ್ಕ್ ಮಾಡ್ತಿರೋ ಎಲ್ಲರಿಗೂ ಆಗಿರ್ಬೋದು, ಒಬ್ಬ ಟೈಲರ್ ಆಗಿರ್ಬೋದು, ಒಬ್ಬ ಟೈಲರ್ ಆಗಿರಬಹುದು, ಮತ್ತು ಒಬ್ಬ ಪ್ಲಂಬರ್ ಆಗಿರ್ಬೋದು, ಅಥವಾ ಒಬ್ಬ ಎಲೆಕ್ಟ್ರಿಷಿಯನ್ ಆಗಿರಬಹುದು, ಒಬ್ಬ ಗಾರೆ ಕೆಲಸ ಮಾಡೋ ವ್ಯಕ್ತಿ ಆಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಈ ರೀತಿ ಇರುವಂತಹ ಎಲ್ರಿಗೂ ಕೂಡ ಕಾರ್ಮಿಕ ದಿನಾಚರಣೆಯ ಮತ್ತೊಮ್ಮೆ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ. Thank you so much ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೋಸ್ಕರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.